ಬೆಂಗಳೂರು: ತಿರುಪತಿ ಲಡ್ಡು ಲಡಾಯಿ ಬಳಿಕ ರಾಜ್ಯದ ಹೆಮ್ಮೆಯ ನಂದಿನಿ ಬ್ರ್ಯಾಂಡ್ ತುಪ್ಪಕ್ಕೆ ದೇಶದೆಲ್ಲೆಡೆ ಭಾರೀ ಬೇಡಿಕೆ ಸೃಷ್ಟಿಯಾಗಿದ್ದು, ತಿರುಪತಿ ತಿರುಮಲ ದೇವಸ್ಥಾನ ಟಿಟಿಡಿ ಆಡಳಿತ ಮಂಡಳಿಯು ಹೆಚ್ಚುವರಿ ತುಪ್ಪ ಪೂರೈಸುವಂತೆ ಕೆಎನ್ಎಫ್ಗೆ ಕೋರಿಕೆ ಸಲ್ಲಿಸಿದೆ. ತಿರುಪತಿ ಲಡ್ಡು ತಯಾರಿಕೆಗೆ ಸುಮಾರು 20 ವರ್ಷಗಳಿಂದ ನಂದಿನಿ ತುಪ್ಪವನ್ನೇ ಬಳಸಲಾಗುತ್ತಿತ್ತು. ಆದರೆ 2022-23ನೇ ಸಾಲಿನಲ್ಲಿ ದರದ ವಿಚಾರದಲ್ಲಿ ನಂದಿನಿ ತುಪ್ಪದ ಪೂರೈಕೆ ಸ್ಥಗಿತವಾಗಿತ್ತು. ನಂದಿನಿ ತುಪ್ಪದ ದರ ಹೆಚ್ಚಿದ್ದ ಕಾರಣಕ್ಕೆ ಟಿಟಿಡಿ ಕೆಎನ್ಎಫ್ನಿಂದ ತಪ್ಪು ಖರೀದಿ ನಿಲ್ಲಿಸಿತ್ತು. ತಿರುಪತಿ ಲಡ್ಡು ತಯಾರಿಕೆಯಲ್ಲಿ ಪ್ರಾಣಿಗಳ ಕೊಬ್ಬು ಬಳಸಿರುವ ಆರೋಪ ಇತ್ತೀಚೆಗೆ ಕೇಳಿಬಂದಿತ್ತು. ಈ ಸಂಗತಿಯು ದೇಶದಲ್ಲಿ ಭಾರೀ ಸಂಚಲನ ಸೃಷ್ಟಿಸಿತ್ತು. ಹಿಂದೂಗಳ ಧಾರ್ಮಿಕ ಭಾವನೆಗೆ ಧಕ್ಕೆಯಾಗಿದೆ ಎಂದು ಭಕ್ತರು ಆಕ್ರೋಶ ಹೊರಹಾಕಿದ್ದರು. ಈ ವಿವಾದದ ಬೆನ್ನಲ್ಲೇ ಟಿಟಿಡಿ ಆಡಳಿತ ಮಂಡಳಿಯು ಲಡ್ಡು ತಯಾರಿಕೆಗೆ ನಂದಿನಿ ತುಪ್ಪ ಪೂರೈಸುವಂತೆ ಕೆಎನ್ಎಫ್ಗೆ ಮನವಿ ಮಾಡಿತ್ತು. 2024-25ನೇ ಸಾಲಿನಲ್ಲಿ 350 ಟನ್ ನಂದಿನಿ ತುಪ್ಪ ಸರಬರಾಜು ಮಾಡುವಂತೆ ಟಿಟಿಡಿ ಟೆಂಡರ್ ಮೂಲಕ ಬೇಡಿಕೆ ಇಟ್ಟಿತ್ತು. ಟಿಟಿಡಿ ಕೋರಿಕೆಗೆ ಸಮ್ಮತಿಸಿದ್ದ ಕೆಎನ್ಎಫ್ ಕೆಜಿಗೆ 470 ರು. ದರದಂತೆ ಸೆಪ್ಟೆಂಬರ್ 20ರಿಂದ ತುಪ್ಪ ಪೂರೈಸಲು ಒಪ್ಪಿಕೊಂಡಿತ್ತು. ಟೆಂಡರ್ ಷರತ್ತಿನ ಪ್ರಕಾರ 3 ತಿಂಗಳಲ್ಲಿ 350 ಮೆಟ್ರಿಕ್ ಟನ್ ನಂದಿನಿ ತುಪ್ಪ ಸರಬರಾಜು ಮಾಡಬೇಕಿದೆ. ಆದರೆ ಒಂದೇ ತಿಂಗಳಲ್ಲಿ 250 ಟನ್ ತುಪ್ಪ ಪೂರೈಕೆ ಮಾಡಲಾಗಿದೆ. ಈ ಮೂಲಕ ತಿರುಪತಿ ತಿಮ್ಮಪ್ಪನ ದೇವಸ್ಥಾನದ ಲಡ್ಡಿನಲ್ಲಿ ಮತ್ತೆ ನಂದಿನಿ ತುಪ್ಪದ ಘಮಲು ಮೂಡಿದೆ. ಗುಣಮಟ್ಟದ ಬಗ್ಗೆ ಆಕ್ಷೇಪ. ತಿರುಪತಿ ತಿಮ್ಮಪ್ಪನ ದೇವಸ್ಥಾನದಲ್ಲಿ ಪ್ರಸಾದವಾಗಿ ನೀಡುವ ಲಡ್ಡುವಿನ ರುಚಿ ಮೊದಲಿನಂತೆ ಇಲ್ಲ ಎನ್ನುವ ಅಭಿಪ್ರಾಯ ಭಕ್ತರಿಂದ ಕೇಳಿಬಂದಿತ್ತು. ನಂದಿನಿ ತುಪ್ಪ ಬಳಸುವ ಸಂದರ್ಭದಲ್ಲಿ ಲಡ್ಡು ಪರಿಮಳ ಅದ್ಭುತವಾಗಿತ್ತು, ರುಚಿಯೂ ಅಮೋಘವಾಗಿತ್ತು. ಆದರೆ ಕರ್ನಾಟಕದ ನಂದಿನಿ ತುಪ್ಪ ಬಳಸುವುದನ್ನು ನಿಲ್ಲಿಸಿದ ನಂತರದಲ್ಲಿ ಮೊದಲಿನ ಪರಿಮಳ ಹಾಗೂ ಸ್ವಾದ ಇರಲಿಲ್ಲೆಂದು ಭಕ್ತರು ಬೇಸರ ವ್ಯಕ್ತಪಡಿಸಿದ್ದರು. ಲಡ್ಡು ಗುಣಮಟ್ಟ ಕುಸಿಯುವುದಕ್ಕೆ ನಂದಿನಿ ತುಪ್ಪ ಬಳಸದೆ ಅನ್ಯ ತುಪ್ಪವನ್ನು ಬಳಸಿದ್ದು ಒಂದು ಕಾರಣ ಎಂಬ ಅಭಿಪ್ರಾಯ ವ್ಯಕ್ತವಾಗಿತ್ತು. ಹೆಚ್ಚುವರಿ 250 ಟನ್ಗೆ ಕೋರಿಕೆ. ರಾಜ್ಯದಲ್ಲಿರುವ ಮುಜರಾಯಿ ಇಲಾಖೆ ವ್ಯಾಪ್ತಿಯ ದೇವಾಲಯಗಳಲ್ಲಿ ಪ್ರಸಾದ ತಯಾರಿಕೆಗೆ ಕಡ್ಡಾಯವಾಗಿ ನಂದಿನಿ ತುಪ್ಪ ಬಳಸುವಂತೆ ಸರ್ಕಾರ ಈಗಾಗಲೇ ಆದೇಶ ಹೊರಡಿಸಿದೆ. ಧರ್ಮಸ್ಥಳ, ಕುಕ್ಕೆ ಸುಬ್ರಹ್ಮಣ್ಯ, ಕೊಲ್ಲೂರು ಮೂಕಾಂಬಿಕೆ, ಕಟೀಲು ದುರ್ಗಾ ಪರಮೇಶ್ವರಿ ದೇವಸ್ಥಾನ ಸೇರಿದಂತೆ ರಾಜ್ಯದ ಪ್ರಸಿದ್ಧ ದೇವಸ್ಥಾನಗಳಲ್ಲಿ ಈಗಾಗಲೇ ಪ್ರಸಾದಕ್ಕೆ ನಂದಿನಿ ತುಪ್ಪವನ್ನೇ ಬಳಸಲಾಗುತ್ತಿದೆ. ಅಲ್ಲದೆ ರಿಟೇಲ್ ಮಾರುಕಟ್ಟೆಯಲ್ಲಿ 2,500 ಟನ್ ತುಪ್ಪ ಮಾರಾಟವಾಗುತ್ತಿದೆ. ಟಿಟಿಡಿಯಿಂದ ಕೋರಿಕೆ. ಟಿಟಿಡಿ ಆಡಳಿತ ಮಂಡಳಿಯು ಇದೀಗ ಮತ್ತೆ ಹೆಚ್ಚುವರಿಯಾಗಿ 250 ಟನ್ ನಂದಿನಿ ತುಪ್ಪಕ್ಕೆ ಕಳೆದ ವಾರ ಕೋರಿಕೆ ಸಲ್ಲಿಸಿದೆ. 350 ಟನ್ ತುಪ್ಪದ ಟೆಂಡರ್ ಕರಾರಿನಂತೆಯೇ ಅದೇ ಬೆಲೆಯಲ್ಲೇ ಕೆಎನ್ಎಫ್ 250 ಟನ್ ತುಪ್ಪ ಪೂರೈಸಲಿದೆ. ಒಕ್ಕೂಟದಲ್ಲಿ ಸುಮಾರು 7,500 ಟನ್ ತುಪ್ಪದ ದಾಸ್ತಾನು ಇದ್ದು, ಟಿಟಿಡಿ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ತುಪ್ಪಕ್ಕೆ ಬೇಡಿಕೆ ಸಲ್ಲಿಸಿದರೂ ಪೂರೈಸಲು ಸಿದ್ಧರಿದ್ದೇವೆ ಎಂದು ಕೆಎನ್ಎಫ್ ವ್ಯವಸ್ಥಾಪಕ ನಿರ್ದೇಶಕ ಜಗದೀಶ್ ತಿಳಿಸಿದ್ದಾರೆ.
ಲಡ್ಡು ತಯಾರಿಕೆಗೆ ಗುಣಮಟ್ಟದ ತುಪ್ಪ ಬಳಕೆ ವಿಚಾರದಲ್ಲಿ ರಾಜಿ ಪ್ರಶ್ನೆಯೇ ಇಲ್ಲ. ಅಗತ್ಯವಿದ್ದರೆ ಹೆಚ್ಚುವರಿಯಾಗಿ ನಂದಿನಿ ತುಪ್ಪ ಖರೀದಿಸಲಾಗುತ್ತದೆ. ಈ ನಿಟ್ಟಿನಲ್ಲಿ ಹೊಸದಾಗಿ ಟೆಂಡರ್ ಕರೆಯಲಾಗುತ್ತದೆ ಎಂದು ಟಿಟಿಡಿ ಕಾರ್ಯನಿರ್ವಾಹಕ ಅಧಿಕಾರಿ ಜೆ. ಶ್ಯಾಮಲಾರಾವ್ ಹೇಳಿದ್ದಾರೆ. ತಿರುಪತಿಗೆ ಪೂರೈಕೆಯಾದ ನಂದಿನಿ ತುಪ್ಪದ ಪ್ರಮಾಣ 2014ರಿಂದ 2015ವರೆಗೆ 200 ಟನ್ ಪೂರೈಕೆಯಾಗಿದೆ. 2015ರಿಂದ 2016ವರೆಗೆ 709 ಟನ್ ಪೂರೈಕೆಯಾಗಿದೆ. 2016ರಿಂದ 2018ವರೆಗೆ ಪೂರೈಕೆ ಸ್ಥಗಿತವಾಗಿದೆ. 2018ರಿಂದ 2019ವರೆಗೆ 85 ಟನ್ ಪೂರೈಕೆಯಾಗಿದೆ. 2019ರಿಂದ 2020ವರೆಗೆ 1408 ಟನ್ ಪೂರೈಕೆಯಾಗಿದೆ. 2020ರಿಂದ 2021ವರೆಗೆ ಪೂರೈಕೆ ಸ್ಥಗಿತವಾಗಿದೆ. 2021ರಿಂದ 2022ವರೆಗೆ 345 ಟನ್ ಪೂರೈಕೆಯಾಗಿದೆ. 2022ರಿಂದ 2023ವರೆಗೆ ಪೂರೈಕೆ ಸ್ಥಗಿತವಾಗಿದೆ.